ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್. GT ನಾಟಿ ಚಿಕನ್, GNC chicken ಎಂಬತಕ್ಕಂಥ ಚಿಕನ್ ಫಾರಂ ಅನ್ನ ನಾನು ಸುಮಾರು 10 ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದೆ. ಜೊತೆಗೆ ನಾನು ಪಾರ್ಟ್ ಟೈಮ್ ಉಪನ್ಯಾಸಕ ವೃತ್ತಿಯನ್ನ ಮಾಡ್ತಾ ಇದ್ದೆ. ಆದ್ರೆ ಒಂದು ಸಂದರ್ಭದಲ್ಲಿ ನನಗೆ ಅನಿಸ್ತಿತ್ತು, ಏನಪ್ಪಾ ತ್ರಿಬಲ್ ಡಿಗ್ರಿ ಮಾಡಿ ಹಿಂಗಾಯ್ತಲ್ಲ ಬದುಕು, BA ಅಂದ್ರೆ ಬಾಳಾಳು, MA ಅಂದ್ರೆ ಮನಾಳು, B.Ed ಅಂದ್ರೆ ಬಾಳೆಂಡು. BA ಮಾಡಿ ಬಾಳಾಳಾಯ್ತು, MA ಮಾಡಿ ಮನಾಳಾಯ್ತು, B.Ed ಮಾಡಿ ಬಾಳೆಂಡಾಯ್ತು ಅಂತ ನಾನು ಕೂಡ ಕೊರಗ್ತಾ ಇದ್ದೆ. ಆದ್ರೆ ಸ್ನೇಹಿತರೆ, ನಾವು ನಮ್ಮ ಡಿಗ್ರಿ ಮಾಡಿರ್ತಕ್ಕಂಥ ಜ್ಞಾನವನ್ನ ನಾವು ಆ ಡಿಗ್ರಿಗೆ ತಕ್ಕನಾದಂತ ಆ ಜಾಬ್ಗೆ ಫಿಕ್ಸ್ ಆಗದೆ ನಾವು ನಮ್ಮದೇ ಜ್ಞಾನವನ್ನ ಬಳಸ್ಕೊಂಡು ಬೇರೆ ವೃತ್ತಿಯನ್ನ ಪ್ರಾರಂಭ ಮಾಡಿದ್ರೆ ಖಂಡಿತ ಕೂಡ ನಮ್ಗೆ ಒಂದು ಬೇರೆ ಬದುಕಿದೆ. ಯಾಕೆಂದ್ರೆ ಈ ದಿನ ತ್ರಿಬಲ್ ಡಿಗ್ರಿ ಮಾಡಿರೋರು ಈ ಒಂದು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡು 200-300 ರೂಪಾಯಿ ಡೈಲಿ ಪರ್ ಡೇಗೆ 200-300 ರೂಪಾಯಿ ದುಡ್ಕೊಂಡು ಇದ್ದಾಗ, ನಮ್ಗಿಂತ SLC, PUC fail ಆಗಿರ್ತಕ್ಕಂಥವ್ರು ಬೆಂಗಳೂರು, ಮಂಗಳೂರು, ಮೈಸೂರು ಸೇರ್ಕೊಂಡು ಇವತ್ತು ಬಾರು, ಪೆಟ್ರೋಲ್ ಬಂಕ್ ಸೇರ್ಕೊಂಡು ಅವರು ಕೋಟ್ಯಾಂತರ ರೂಪಾಯಿ ಹಣ ಆಸ್ತಿಯನ್ನ ಮಾಡಿ ನಮ್ಗಿಂತ ಅದ್ಭುತವಾಗಿದ್ದಾರೆ. ಅದನ್ನ ನೋಡಿದಾಗ ನಮ್ಗೆಲ್ಲ ಒಂದ್ ಕಡೆ ನಾವೇನಪ್ಪಾ ತ್ರಿಬಲ್ ಡಿಗ್ರಿ ಮಾಡಿ ತುಂಬಾ ಲಾಸ್ ಆಯ್ತು ಅಥವಾ ತ್ರಿಬಲ್ ಡಿಗ್ರಿ ಮಾಡಿ ನಾವು ಓದ್ಬಿಟ್ಟು ಏನು ಮಾಡ್ಲಿಲ್ವಲ್ಲ ಅಂತಕ್ಕಂಥ ಕೊರಗನ್ನ ನಾವು ಹೋಗ್ಬಾರ್ದು. ಯಾಕೆ ಅಂತಂತಂದ್ರೆ ನಮ್ಮಲ್ಲಿರತಕ್ಕಂಥ ಜ್ಞಾನವನ್ನ ನಾವು ಬೇರೆ ಒಂದು ವೃತ್ತಿಗೆ ವರ್ಗಾಯಿಸ್ಕೊಂಡು ಬೆಳಿಬೇಕೇ ಹೊರತು ನಮ್ಮ ಡಿಗ್ರಿ ಮಾಡಿವಿ ಅಂತ ನಾವು ಯಾವತ್ತೂ ಕೊರಗ್ಬಾರ್ದು.